ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಮಕರ ಸಂಕ್ರಾಂತಿ ನಿಮಿತ್ತ ದೇವರ ಪಲ್ಲಕ್ಕಿಯೊಂದಿಗೆ ಕಲ್ಯಾಳದಲ್ಲಿ ದೇವರ ಸ್ನಾನ ಮತ್ತು ಜೋಳದ ತೆನೆ ಸೀತನೆ ತಿನ್ನುವ ಕಾರ್ಯಕ್ರಮ. ಹಿರಿಯರ ವಾಡಿಕೆಯಂತೆ ಪ್ರತಿ ವರ್ಷ ಸಂಕ್ರಮಣ ದಿನದಂದು ಬಳ್ಳೊಳ್ಳಿ ಗ್ರಾಮ ದೇವರು ವೀರಭದ್ರ ಪಲ್ಲಕ್ಕಿ, ಬೀರದೇವರ ಪಲ್ಲಕ್ಕಿ, ಜಟ್ಟಿಂಗೇಶ್ವರ ಪಲ್ಲಕ್ಕಿ ಗ್ರಾಮದ ಮುಖ್ಯ ರಸ್ತೆಗಳಿಂದ ಡೊಳ್ಳು, ವೃಂದ ವಾದ್ಯಗಳೊಂದಿಗೆ ಭವ್ಯ ಮೆರವಣಿಗೆ ಮಾಡುತ್ತಾ ಬಳ್ಳೊಳ್ಳಿ ಗ್ರಾಮದ ಕಲ್ಯಾಳ ಹಳ್ಳಕ್ಕೆ ಬಂದು ದೇವರ ಸ್ನಾನ, ಸೀತನೆ, ಜೋಳದ ತೆನೆ ಸುಟ್ಟು ಅದನ್ನು ಪ್ರಸಾದ ರೂಪದಲ್ಲಿ ಎಲ್ಲ ದೇವರಿಗೆ ನೈವೇದ್ಯ ಮಾಡಿ ಹಂಚುವುದು ನಮ್ಮ ಸಂಪ್ರದಾಯ ಎಂದು ಗ್ರಾಮ ದೇವರ ಪೂಜಾರಿ ಮೋನಪ್ಪ ಪೂಜಾರಿ ವಿವರಿಸಿದರು. ಬಳ್ಳೊಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಳ್ಳೊಳ್ಳಿ ಗ್ರಾಮದ ಎಲ್ಲಾ ದೇವರುಗಳ ಪಲ್ಲಕ್ಕಿ ಮೆರವಣಿಗೆ ಮಾಡುತ್ತಾ ನದಿಯ ಸ್ನಾನ ಮಾಡಿ ಸೀತನೆ ಕಾರ್ಯಕ್ರಮ ನಡೆಸಲಾಯಿತು. ಗ್ರಾಮದಲ್ಲಿ ಸುಖ ಶಾಂತಿ ನೆಲೆಸಲಿ, ಎಲ್ಲರಲ್ಲಿ ಸಾಂಪ್ರದಾಯಿಕತೆ ಬೆಳೆಯಲಿ, ಗ್ರಾಮದಲ್ಲಿ ಒಳ್ಳೆಯ ವಾತಾವರಣ ನೆಲೆಸಲಿ ಅನ್ನೋದೇ ಈ ಸಂಭ್ರಮಾಚರಣೆಯ ಮುಖ್ಯ ಉದ್ದೇಶ ಎಂದು ಹನುಮಾನ ದೇವಸ್ಥಾನ ಅರ್ಚಕರು ರಮೇಶ್ ಹೂಗಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಬೀರದೇವರ ಪೂಜಾರಿ ಮಲಕಾರಿ ಶಿರ್ಷಾಡ್, ಅಮಸಿದ್ದ ಶಿರ್ಷಾಡ್, ಹನುಮಂತ ಶಿರ್ಷಾಡ್, ಜಟ್ಟಿಂಗೇಶ್ವರ ಪೂಜಾರಿ, ನಿಂಗರಾಜ ತೇಲಿ, ರವಿ ಮೇತ್ರಿ, ಸಿದ್ದು ಮೇತ್ರಿ, ಸಿದ್ದು ಹಬಗೊಂಡೆ, ಶರಣಪ್ಪ ತೇಲಿ, ಅಣ್ಣಪ್ಪ ಯರ್ನಾಳ್, ಶ್ರೀಶೈಲ್ ಮೇತ್ರಿ, ಈರಣ್ಣ ತೋಟದಾರ್, ಗಣೇಶ್ ಮೇತ್ರಿ, ಸಂತೋಷ್ ಮೇತ್ರಿ ಹಾಗೂ ಬಳ್ಳೊಳ್ಳಿ ಗ್ರಾಮದ ಎಲ್ಲಾ ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.